ಒಬ್ರು ಡಾಕ್ಟ್ರು ಹೇಳ್ತಾ ಇದ್ರು, ಜಸ್ಟ್ ಒಂದು ವಾರದಲ್ಲಿ ಮೂರು ಸ್ಟ್ರೋಕ್ ಪೇಷಂಟ್ ಬಂದಿದ್ರಂತೆ. ಅವ್ರ ಮೂವರು ಜನದಲ್ಲೂ ಒಂದೇ ಸೇಮ್ ಪ್ರಾಬ್ಲಮ್ಗಳಿತ್ತಂತೆ. ಅದೇನ್ ಪ್ರಾಬ್ಲಮ್ ಅಂತ ತಿಳ್ಕೊಳ್ಳೋಣ, ಮತ್ತೆ ಅದನ್ನ ನಾವು ಸರಿಪಡಿಸ್ಕೊಳ್ಳೋದ್ರಿಂದ ನಾವು ಈ ಸಮಸ್ಯೆಯಿಂದ ಎಸ್ಕೇಪ್ ಆಗ್ಬೋದು. ಮೊದಲನೇದು ಸೆಡೆಂಟ್ರಿ ಲೈಫ್ ಸ್ಟೈಲ್. ಒಂದೇ ಜಾಗದಲ್ಲಿ ಕಂಟಿನ್ಯೂಯಸ್ ಆಗಿ ಕುತ್ಕೊಂಡು ಮೊಬೈಲ್ ನೋಡೋದ್ರಿಂದ, ಸ್ಕ್ರೀನ್ ನೋಡೋದ್ರಿಂದ ಝೀರೋ ಫಿಸಿಕಲ್ ಆಕ್ಟಿವಿಟಿ ಇತ್ತಂತೆ. ಎರಡನೇದು ಜಂಕ್ ಫುಡ್. ಜಾಸ್ತಿ ಉಪ್ಪು ಮತ್ತೆ ಟ್ರಾನ್ಸ್ ಫ್ಯಾಟ್ ಹೆಚ್ಚಾಗಿರುವಂತಹ ಆಹಾರಗಳನ್ನ ಸೇವಿಸಿದ್ರಿಂದ ಮತ್ತೆ ಶುಗರ್ನ ಜಾಸ್ತಿ ತಿಂದಿದ್ರಿಂದ. ಮೂರನೇದು ಕ್ರಾನಿಕ್ ಸ್ಟ್ರೆಸ್ಸು. ಈಗ ನಾವು ಒಂದು ಬಲೂನಲ್ಲಿ ಊದ್ತಾ ಇದ್ರೆ ಒಂದು ಲೆವೆಲ್ ವರೆಗೆ ನಾವು ಊದ್ಬೋದು, ಅದಾದ್ಮೇಲೆ ಏನಾಗುತ್ತೆ, ಅದು ಬರ್ಸ್ಟ್ ಆಗುತ್ತೆ. ಅದೇ ರೀತಿ ಮೈಂಡ್ಗೆ ಕಂಟಿನ್ಯೂಸ್ ಆಗಿ ನೀವೇನಾದ್ರು ಸ್ಟ್ರೆಸ್ ಕೊಡ್ತಾ ಇದ್ರೆ ಒಂದಲ್ಲ ಒಂದು ದಿನ ಈ ರೀತಿ ಬರ್ಸ್ಟ್ ಆಗುತ್ತೆ. ನೆಕ್ಸ್ಟು ಕಡಿಮೆ ನಿದ್ದೆ, ಜಸ್ಟ್ ಒಂದು ಆರು ಗಂಟೆ ನಿದ್ದೆ ಮಾಡೋದ್ರಿಂದ. ನೆಕ್ಸ್ಟು ಆಗಿಂದಾಗೆ ಬಿ ಪಿನ ಚೆಕ್ ಮಾಡಿಸಿರ್ಲಿಲ್ಲ, ಅವ್ರಿಗೆ ಹೈ ಬಿ ಪಿ ಇತ್ತು, ಆದ್ರೂ ಕೂಡ ಏನು ಸಿಂಪ್ಟಮ್ಸ್ ಇರಲಿಲ್ಲ, ಆದ್ರೂ ಅವ್ರಿಗೆ ಬಿ ಪಿ ಇದೆ ಅಂತಾನೆ ಗೊತ್ತಾಗ್ಲಿಲ್ಲ. ನೆಕ್ಸ್ಟು ಕೆಲವರಲ್ಲಿ ಹೈ ಬಿ ಪಿ ಇರುತ್ತೆ, ಆದ್ರೂ ಕೂಡ ಅವ್ರಿಗೆ ಬಂದಿದೆ ಅಂತ ಗೊತ್ತಾಗಲ್ಲ, ಯಾಕಂದ್ರೆ ಏನು ಸಿಂಪ್ಟಮ್ಸ್ ಕೂಡ ಅದು ತೋರಿಸೋದೇ ಇಲ್ಲ. ಕೆಲವರಲ್ಲಿ ತೋರಿಸುತ್ತೆ, ಕೆಲವರಲ್ಲಿ ತೋರಿಸಲ್ಲ. ಅದು ಸೈಲೆಂಟ್ ಆಗಿ ಬ್ರೈನ್ ಮತ್ತೆ ಹಾರ್ಟ್ನ ಡ್ಯಾಮೇಜ್ ಮಾಡುತ್ತೆ. ಆ ಹೈ ಬಿ ಪಿನ ನಾವೇನಾದ್ರೂ ಕಂಟ್ರೋಲ್ ಮಾಡ್ಲಿಲ್ಲ ಅಂದ್ರೆ ಮೆದುಳಲ್ಲಿ ಬ್ಲಡ್ ವೆಸಲು ವೀಕ್ ಆಗುತ್ತೆ. ಕ್ಲಾಟ್ ಫಾರ್ಮೇಶನ್ ಆಗಿ ಸಡನ್ ಆಗಿ ಸ್ಪೈಕ್ ಆದ್ರೆ ಈ ರೀತಿ ಪ್ಯಾರಾಲಿಸಿಸ್ ಆಗೋ ಚಾನ್ಸಸ್ ಇರುತ್ತೆ. ಹೈ ಬಿ ಪಿನ ನಾವೇನಾದ್ರೂ ಕಂಟ್ರೋಲ್ ಮಾಡ್ಲಿಲ್ಲ ಅಂದ್ರೆ ಹಾರ್ಟ್ಗೆ ಪ್ರೆಷರ್ ಜಾಸ್ತಿ ಆಗುತ್ತೆ, ಇದರಿಂದ ಕಾರ್ಡಿಯಕ್ ಅರೆಸ್ಟ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಈ ಸ್ಟ್ರೋಕ್ನ ತಪ್ಪಿಸ್ಬೇಕು ಅಂದ್ರೆ ನೀವು ಆರಾಮಾಗಿದ್ದೀರಾ ಅಂತ ಅನ್ಸಿದ್ರು ಕೂಡ ಆಗಿಂದಾಗೆ ಬಿ ಪಿನ ಚೆಕ್ ಮಾಡಿಸ್ಕೋತಾ ಇರಿ. ಪ್ರತಿದಿನ ಒನ್ ಅವರ್ ಕಂಪಲ್ಸರಿ ವಾಕ್ ಮಾಡಿ. ಆರೋಗ್ಯಕರ ಆಹಾರ ತಿನ್ಬೇಕು. ಆಹಾರದಲ್ಲಿ ಸ್ವಲ್ಪ ಉಪ್ಪು ಕಡಿಮೆ ಇರಲಿ, ಜಾಸ್ತಿ ಹಣ್ಣು, ಜಾಸ್ತಿ ಸೊಪ್ಪು, ಜಾಸ್ತಿ ತರಕಾರಿಗಳು, ಆಮೇಲೆ ನಟ್ಸು, ಸೀಡ್ಸು ಮತ್ತೆ ಒಳ್ಳೆ ಫ್ಯಾಟ್ ಇರೋ ಫುಡ್ನ ತಿನ್ನಿ. ಆಮೇಲೆ ಸ್ಟ್ರೆಸ್ನ ಮ್ಯಾನೇಜ್ ಮಾಡಬೇಕು. ಹೇಗೆ ಅಂದ್ರೆ ಯೋಗ, ಮೆಡಿಟೇಷನ್, ಪ್ರಾಣಾಯಾಮ ಇಂದ ಅಥವಾ ಯಾವ್ದಾದ್ರು ಬೇರೆ ಫಿಸಿಕಲ್ ಆಕ್ಟಿವಿಟಿಯಿಂದ. ಮಿಸ್ ಮಾಡದೆ ಏಳರಿಂದ ಎಂಟು ಗಂಟೆಗಳ ಕಾಲ ಕಂಪಲ್ಸರಿ ನಿದ್ದೆ ಮಾಡಬೇಕು. ಸೊ ಈ ವಿಚಾರಗಳು ಗೊತ್ತಿಲ್ಲದೆ ಇರೋ ಸ್ನೇಹಿತರಿಗೆಲ್ಲರಿಗೂ ಶೇರ್ ಮಾಡಿ, ಸೇವ್ ಮಾಡ್ಕೊಳ್ಳಿ. ತಪ್ಪದೆ ನಮ್ಮ ಪೇಜನ್ನು ಕೂಡ ಫಾಲೋ ಮಾಡಿ. ಧನ್ಯವಾದಗಳು.